Hello all, welcome back to my cooking blog. ದಿನ ಬೆಳಗಾದರೆ ಏನು ತಿಂಡಿ ಮಾಡೋದು ಅನ್ನೋದೇ ಒಂದು ದೊಡ್ಡ ಯೋಚನೆ ಆಗುತ್ತೆ. ಇವತ್ತು ಹೋಟೆಲ್ ಸ್ಟೈಲ್ನಲ್ಲಿ ಕೆಂಪು ಚಟ್ನಿ ಹಾಗೆಯೇ ಇಡ್ಲಿ ಮಾಡಿದ್ದೆ, ಅದನ್ನೇ ತೋರಿಸ್ತಾ ಇದ್ದೀನಿ. ಇಡ್ಲಿ ಮಾಡೋದಕ್ಕೆ ನಾನು ಒಂದು ಪಾತ್ರೆಗೆ 1 ಕಪ್ಪಷ್ಟು ತಾವರೆ ಬೀಜ, ಅರ್ಧ ಕಪ್ಪಷ್ಟು ಕಡಲೆಬೇಳೆ, ಉದ್ದಿನಬೇಳೆ ಹಾಗೆಯೇ ಅಕ್ಕಿ, 1 ಸ್ಪೂನಷ್ಟು ಮೆಂತ್ಯಕಾಳು, ಇದಿಷ್ಟನ್ನು ಚೆನ್ನಾಗಿ ಒಂದು 3-4 ಸಲ ನೀರಿನಲ್ಲಿ ತೊಳ್ಕೊಂಡು ಒಳ್ಳೆ ನೀರನ್ನು ಹಾಕಿಬಿಟ್ಟು ಇದನ್ನು ಒಂದು 6ರಿಂದ 7 ಗಂಟೆ ಕಾಲ ನೀರಿನಲ್ಲಿ ನೆನೆಸ್ಬೇಕಾಗತ್ತೆ. ನಾನಿಲ್ಲಿ ಊಟದಕ್ಕಿನೇ ಬಳಸಿದ್ದೀನಿ. Daily ಏನು ಊಟಕ್ಕೆ ನಾನು ಬಳಸ್ತೀನೋ ಅದನ್ನೇ ಹಾಕಿರೋದು. ಇದಕ್ಕೇನು ಇಡ್ಲಿ ಅಥವಾ ದೋಸೆ ಅಕ್ಕಿ ಹಾಕೋ ಅವಶ್ಯಕತೆ ಕೂಡ ಏನಿಲ್ಲ. ಈಸಿಯಾಗಿ ಮಾಡ್ಕೋಬೋದು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇಡ್ಲಿ ತುಂಬ ಮೃದುವಾಗಿ ಚೆನ್ನಾಗಿರುತ್ತೆ. ಈಗ ನೆಂದಿದೆ. ನೆಂದಿದ ಮೇಲೆ ಅದೇ ನೀರಿನಲ್ಲೇ ಬೇಕಾದರೆ ನೀವು ರುಬ್ಕೋಬೋದು, ಇಲ್ಲ ನಾನಿಲ್ಲಿ ಹೊಸ ನೀರು ಹಾಕ್ತಾ ಇದ್ದೀನಿ. 2 ಬ್ಯಾಚಸ್ನಲ್ಲಿ ಇದನ್ನು ನಾನು ರುಬ್ಕೋತಾ ಇದ್ದೀನಿ. ಇಡ್ಲಿ ಹಿಟ್ಟು ಹೇಗೆ ಸ್ವಲ್ಪ ಗಟ್ಟಿಯಾಗಿ ರುಬ್ಕೋತೀವೋ ಅದೇ ಥರನೇ ರುಬ್ಕೋಬೇಕು. ಇವಾಗ 2 ಬ್ಯಾಚ್ನಲ್ಲಿ ನಾನು ಇದನ್ನ ರುಬ್ಕೊಂಡು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ರುಚಿಗೆ ನಾನು ಉಪ್ಪನ್ನ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಕಲ್ಲುಪ್ಪು ಹಾಕ್ತಾ ಇದ್ದೀನಿ. ನೀವು ಬೇಕಿದ್ರೆ ಫರ್ಮೆಂಟ್ ಆದಮೇಲೆ ಕೂಡ ಉಪ್ಪು ಹಾಕೋಬೋದು, ನಿಮ್ಗೆ ಹೇಗೆ ಇಷ್ಟನೋ ಹಾಗೆ ಮಾಡ್ಕೊಳ್ಳಿ. ನನಗೆ ಸ್ವಲ್ಪ ಈ ಇಡ್ಲಿ ದೋಸೆ ಹಿಟ್ಟಿಗೆಲ್ಲ ಇಂಗ್ ಹಾಕೋ ಅಭ್ಯಾಸ ಇದೆ. ಅಂದರೆ ನಮ್ಮಮ್ಮ ಮುಂಚೆ ಹಾಗೇನೆ ಮಾಡ್ತಾ ಇದ್ದಿದ್ದು, ಗ್ಯಾಸ್ಟ್ರಿಕ್ ಎಲ್ಲ ಆಗೋದಿಲ್ಲ ಅಂತ ಹೇಳಿ. ಉದ್ದಿನ ಬೇಳೆ ಎಲ್ಲ ಹಾಕಿರ್ತೀವಲ್ಲ, ಉದ್ದಿನ ಬೇಳೆ, ಕಡಲೆಬೇಳೆ, ಸೊ ಗ್ಯಾಸ್ಟ್ರಿಕ್ ಆಗಬಾರ್ದು ಅಂತ ಹೇಳಿ ಸ್ವಲ್ಪ ಫರ್ಮೆಂಟ್ ಆಗೋವಾಗಲೇ ಅದಕ್ಕೆ ಇಂಗನ್ನ ಹಾಕಿಟ್ಬಿಡ್ತಾರೆ. ನಾನು ಹಾಗೆ ಮಾಡ್ತಾ ಇದ್ದೀನಿ. ಸೊ ಇದನ್ನ ಚೆನ್ನಾಗಿ ಒಂದು ಓವರ್ ನೈಟ್ ಅಥವಾ ಒಂದು 8-10 ಗಂಟೆ ಕಾಲ ಚೆನ್ನಾಗಿ ಫರ್ಮೆಂಟ್ ಆಗೋಗ್ಬಿಟ್ರೆ ಚೆನ್ನಾಗಿ ಆಗಿರುತ್ತೆ. ತುಂಬ ಫ್ಲಫಿ ಆಗಿರುತ್ತೆ ಬ್ಯಾಟರು. ಇವಾಗ ಇದರಲ್ಲಿ ಇಡ್ಲಿ ಮಾಡಿಕೊಂಡ್ರೆ ಈಸಿಯಾಗುತ್ತೆ. ಚಳಿಗಾಲದಲ್ಲಿ ಬೇಕಾದ್ರೆ ನೀವು ನೆಕ್ಸ್ಟ್ ಡೇ ಉಪ್ಪನ್ನೇ ಹಾಕ್ಬೋದು, ಅಂದರೆ ಫರ್ಮೆಂಟ್ ಆದಮೇಲೆ ಹಾಕ್ಬೋದು. ಇವಾಗ ನಾನು ಇದು ಚಟ್ನಿ ಕೂಡ ಮಾಡ್ಕೊಳ್ಳೋಕ್ಕೆ ಹಾಗೆ ಇಡ್ಲಿಗೆ ಇಟ್ಬಿಟ್ಟು ಚಟ್ನಿಗೆ ರೆಡಿ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಇದು ನಾನು ಬಳಸಿರೋ ಇಡ್ಲಿ ಪ್ಲೇಟ್ ತುಂಬಾ ಆಳ ಕಡಿಮೆ ಇರೋದು, ಹಾಗಾಗಿ ತುಂಬ ಚಿಕ್ಕ ಚಿಕ್ಕದು, ಒಳ್ಳೆ ಬೊಂಬೆ ಬಾಗಿನ ಅಂತಾರಲ್ಲ ಆ ಥರ ಚಿಕ್ಕ ಚಿಕ್ಕ ಇಡ್ಲಿ ಆಗುತ್ತೆ. ಎಷ್ಟು ತಿಂದರೂ ಇನ್ನೂ ತಿಂತಾನೇ ಇರೋಣ ಅನಿಸುತ್ತೆ. ನೀವು ಇಡ್ಲಿ ತಟ್ಟೆಗಳನ್ನ ಸೆಲೆಕ್ಟ್ ಮಾಡುವಾಗ ಆದಷ್ಟು ಸ್ವಲ್ಪ ಹಳ್ಳ ಜಾಸ್ತಿ ಇರುವಂತಹ ಇಡ್ಲಿ ತಟ್ಟೆಗಳನ್ನ ತಗೊಂಡ್ರೆ ಸ್ವಲ್ಪ ತಿಂದಂಗೂ ಅನಿಸುತ್ತೆ. ನಾನು 2 ಇಡ್ಲಿ ಪ್ಲೇಟ್ಗೆ ಇದನ್ನು ಹಿಟ್ಟನ್ನು ಹಾಕ್ಕೊಂಡು ಸ್ಟೀಮ್ ಮಾಡೋಕ್ಕೆ ಇಡ್ತಾ ಇದ್ದೀನಿ. ಸ್ಟೀಮ್ ಮಾಡೋಕ್ಕೆ ಪಾತ್ರೆಗೇ ಒಂದು ಸ್ವಲ್ಪ ನಿಂಬೆ ಹಣ್ಣನ್ನು ಹಾಕ್ಬಿಟ್ರೆ, ಹಿಂಡಿರೋ ನಿಂಬೆ ಹಣ್ಣಾದರೂ ಪರವಾಗಿಲ್ಲ, ಬರೀ ಸಿಪ್ಪೆ ಹಾಕಿದ್ರು ನಡೆಯುತ್ತೆ. ಅದು ಹಾಕೋದ್ರಿಂದ ಪಾತ್ರೆ ಬೆಳ್ಳಗೆ ಆಗೋದಿಲ್ಲ, ಇಲ್ಲಾಂದರೆ ಒಂದು ಲೇಯರ್ ಫಾರ್ಮ್ ಆಗಿಬಿಡುತ್ತೆ. ಮಾಡ್ತಾ ಮಾಡ್ತಾ ಇಡ್ಲಿನ ಆ ಪಾತ್ರೆನಲ್ಲಿ ಒಂದು ಬಿಳಿ ಲೇಯರ್ ಫಾರ್ಮ್ ಆಗೋಗುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡಬೇಕು ಅಂದರೆ ಒಂದು ಚಿಕ್ಕ ನಿಂಬೆ ಹಣ್ಣನ್ನು ಅಥವಾ ನಿಂಬೆ ಹಣ್ಣಿನ ಸಿಪ್ಪೆ ಆದರೂ ಓಕೆ, ಹಾಕ್ಬಿಟ್ಟು ಆಮೇಲೆ ಇಡ್ಲಿ ಪ್ಲೇಟನ್ನು ಇಟ್ಬಿಟ್ಟು ಸ್ಟೀಮ್ ಮಾಡಿದ್ರೆ, ಅದೇ ಥರ ಪ್ರತಿ ಸಲ ಮಾಡ್ತಾ ಇದ್ರೆ ಒಂದು ಬಿಳಿ ಲೇಯರ್ ಫಾರ್ಮ್ ಆಗೋದು ತಪ್ಪುತ್ತೆ. ಸೊ ಇವಾಗ ನಾನಿಲ್ಲಿ ಇಡ್ಲಿ ಹಿಟ್ಟನ್ನ ಎರಡು ಪ್ಲೇಟ್ಗೆ ಹಾಕ್ಕೊಂಡು ಇದನ್ನು ಒಂದು ಮೀಡಿಯಮ್ ಟು ಹೈ ಫ್ಲೇಮ್ನಲ್ಲಿ 10-15 ನಿಮಿಷ ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಸಾಫ್ಟ್ ಆಗೋವರೆಗೂ ನಿಮಗೆ ಗೊತ್ತಾಗುತ್ತೆ. ಟಚ್ ಮಾಡಿ ನೋಡಿದ್ರೆ ಮೇಲ್ಗಡೆ ನಿಮಗೆ ಗೊತ್ತಾಗುತ್ತೆ ಆಗಿದೆಯೋ ಬೆಂದಿಲ್ವೋ ಇಲ್ವೋ ಅಂತ ಹೇಳ್ಬಿಟ್ಟು. ಒಂದು 10ರಿಂದ ಒಂದು 12 ನಿಮಿಷ ಅಥವಾ ಒಂದು 15 ನಿಮಿಷ. ಸಣ್ಣ ಉರಿನಲ್ಲಿ ಮಾಡಿಕೊಂಡ್ರೆ 20 ನಿಮಿಷ ಬೇಕಾಗುತ್ತೆ. ನಾನು ಸ್ವಲ್ಪ ಮೀಡಿಯಮ್ ಉರಿನಲ್ಲೇ ಬೇಯಿಸ್ತೀನಿ, ಹಾಗಾಗಿ 20 ನಿಮಿಷ ಇದನ್ನು ಸ್ಟೀಮ್ ಮಾಡೋಕೆ ಇಟ್ಟಿದ್ದೀನಿ. ಚಟ್ನಿಗೆ ಹಾಗೆ ನಾನಿಲ್ಲಿ ಒಂದು ಈರುಳ್ಳಿ ಒಂದು ಟೊಮೆಟೊನ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ತುಂಬ ರಫ್ ಆಗಿ ಕಟ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಹೇಗಿದ್ರು ಇದನ್ನು ಬಾಡಿಸ್ಬಿಟ್ಟು ಮಿಕ್ಸರ್ಗೆ ಹಾಕಿ ರುಬ್ಬೋದು. ಹಾಗಾಗಿ ತುಂಬ ಏನು ಫೈನಾಗಿ ಏನು ಕಟ್ ಮಾಡೋ ಅವಶ್ಯಕತೆ ಇಲ್ಲ. ಒಂದು ಬಾಣಲಿಗೆ ಒಂದೇ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಇದನ್ನು ಒಂಚೂರು ಬಾಡಿಸ್ಕೋಬೇಕು. ಈರುಳ್ಳಿ ಒಂಚೂರು ಕಲರ್ ಚೇಂಜ್ ಆಗ್ತಿದ್ದಂಗೆ ನಾನು ಇದಕ್ಕೆ ಒಂದು 4 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಒಳ್ಳೆ ಕಲರ್ ಬರುತ್ತೆ. ಇನ್ನೂ ಒಂದು ಸ್ವಲ್ಪ ಬೇಕಾದರೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿನೇ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋಬೋದು. ಖಾರ ಬೇಕು ಅಂದರೆ ಒಂದು 2 ಗುಂಟೂರು ಮೆಣಸಿನ್ಕಾಯಿ ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ನಾನು ಜಸ್ಟ್ 4 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಇದನ್ನ ಬಾಡಿಸ್ಬಿಟ್ಟು ಟೊಮೆಟೊ ಕೂಡ ಹಾಕ್ಬಿಟ್ಟು ಇದನ್ನು ಒಂದು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊತಾ ಇದ್ದೀನಿ. ಇಲ್ಲಿ ಇಡ್ಲಿ ಕೂಡ ಆಗಿದೆ. ಒಂದು ಸ್ಪೂನೋ ಅಥವಾ ನೈಫೋ ಹಾಕ್ಬಿಟ್ಟು ಈ ಥರ ಒಳಗಡೆ ಪ್ರೆಸ್ ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಈ ಥರ ಕ್ಲೀನಾಗಿ ಬರಬೇಕು, ಆವಾಗ ಆಗಿದೆ ಅಂತ. ಸೊ ಇವಾಗ ಇಲ್ಲೂ ಇದು ಕೂಡ ಆಗಿದೆ, ಟೊಮೆಟೊ ಈರುಳ್ಳಿ ಸಾಫ್ಟ್ ಆಗಿದೆ. ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಇದನ್ನು ಆರಕ್ಕೆ ಇಡ್ತಾ ಇದ್ದೀನಿ. ತುಂಬ ಈಸಿ, ಮಾಮೂಲಿಯಾಗಿ ಹೇಗೆ ಇಡ್ಲಿ ಮಾಡ್ಕೋತೀವೋ ಹಾಗೇನೆ. ಆದರೆ ಇದು ತಾವರೆ ಬೀಜ ಹಾಕಿರೋದ್ರಿಂದ ಇನ್ನೂ ಸ್ವಲ್ಪ ಆರೋಗ್ಯಕ್ಕೆ ಒಳ್ಳೆಯದು, ಹೆಲ್ತಿ ಅಂತ ಹೇಳ್ಬೋದು. ನಾವು ಚಟ್ನಿ ಮಾಡೋದಕ್ಕೆ ಮಿಕ್ಸರ್ಗೆ ತೆಂಗಿನಕಾಯಿ, ಒಂದು ಸ್ವಲ್ಪ ಇದು ಹುರ್ಗಡ್ಲೆ, ಒಂದು ಸ್ವಲ್ಪ ಶುಂಠಿ, ಒಂದು 5ರಿಂದ 6 ಬೆಳ್ಳುಳ್ಳಿ, ಇದು ಬಾಡಿಸ್ಕೊಂಡಿರೋ ಈರುಳ್ಳಿ, ಟೊಮೆಟೊ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಬಿಟ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಹಾಗೆಯೇ ಒಂದು ಸ್ವಲ್ಪ ಬೆಲ್ಲ ಇಷ್ಟಪಡೋರು ಬೆಲ್ಲ ಕೂಡ ಹಾಕೋಬೋದು. ಮನೇಲಿ ಬೆಲ್ಲ ಸಿಗಲಿಲ್ಲ ನನಗೆ, ಹಾಗಾಗಿ ನಾನು ಸಕ್ಕರೆನೇ ಹಾಕಿದ್ದೀನಿ ಒಂದು ಅರ್ಧ ಸ್ಪೂನಷ್ಟು. ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಹುಣಸೆ ಹಣ್ಣನ್ನು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಇದನ್ನು ರುಬ್ಕೋಬೇಕು. ಸ್ವಲ್ಪ ಹಸಿ ಶುಂಠಿ ಕಡಿಮೆನೇ ಹಾಕೊಳ್ಳಿ, ನಾನು ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು, ಒಂಚೂರೇ ಚೂರು ಹಸಿ ಶುಂಠಿ ಸ್ವಲ್ಪ ಜಾಸ್ತಿ ಅನ್ನಿಸ್ತು ನನಗೆ. ಅರ್ಧ ಇಂಚ್ ಹಾಕೊಂಡಿದ್ರೆ ಸಾಕಿರೋದೇನೋ, ನಾನೊಂದು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ. ಹಾಗೆಯೇ ಅದನ್ನೆಲ್ಲ ರುಬ್ಬಿಟ್ಟು ಅದಕ್ಕೊಂದು ಸಾಸಿವೆ, ಕರಿಬೇವಿನ ಸೊಪ್ಪಿನ ಒಗ್ಗರಣೆ ಹಾಕ್ಬಿಟ್ರೆ ಆಯಿತು. ತುಂಬಾ ಟೇಸ್ಟಿ ಆಗಿರುವಂತಹ ಸಾಫ್ಟ್ ಆಗಿರೋ ಇಡ್ಲಿ, ಹಾಗೆಯೇ ಹೋಟೆಲ್ ಸ್ಟೈಲಲ್ಲಿ ಕೆಂಪು ಚಟ್ನಿ ರೆಡಿ. ಇದನ್ನು ಮಕ್ಕಳಿಗೆ ಡಬ್ಬಿಗೆ ಕೂಡ ನೀವು ಆರಾಮಾಗಿ ಮಾಡಿ ಹಾಕ್ಬೋದು. ಇಲ್ಲ ರಾತ್ರಿ ಹೊತ್ತು ಊಟ ಮಾಡೋದಿಲ್ಲ, ಅನ್ನ ತಿನ್ನೋದಿಲ್ಲ ಅನ್ನೋರು ಕೂಡ ಈ ಥರ ಇಡ್ಲಿನ ಮಾಡಿಕೊಂಡು ತಿನ್ಬೋದು. ಹಾಗೆಯೇ ನಾನು ನನ್ನ ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೆ, ಶಾರ್ಟ್ ವಿಡಿಯೋದಲ್ಲಿ, ಎನರ್ಜಿ ಬಾಲ್ ಅಥವಾ ಲಡ್ಡು, ಅದನ್ನು ಕೂಡ ಒಂದು ಇಟ್ಟು ಸರ್ವ್ ಮಾಡ್ತೀನಿ. ಇದು ಒಂದು ಕಂಪ್ಲೀಟ್ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಆ್ಯಂಡ್ ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.